ನಮ್ಮ ಹವಾಮಾನ ಇಲಾಖೆಯವರು ಮಾಹಿತಿ ಕೊಟ್ಟಿದ್ರು. ಈಗ ರಾತ್ರಿ ನಮ್ಮ ಆ, ಇದಕ್ಕೆ ವಾರ್ ರೂಮ್ ಹೋಗ್ತಾ ಇದ್ದೀನಿ. ರಾತ್ರಿ ಇನ್ನೊಂದು ಗಂಟೆ ಆಗ್ಲಿ. ಆ, ಇದಾದ್ಮೇಲೆ ನಾನು ಬಿ there. So ಎಲ್ಲ ಈಗಾಗಲೇ ನಮ್ಮವರು ಅಲರ್ಟ್ ಆಗಿದ್ದಾರೆ. ಎಲ್ಲೆಲ್ಲಿ ಏನೇನಾಗಿದೆ ಅಂತ ಸ್ವಲ್ಪ ಎಲ್ಲ ಮಾಹಿತಿ ಅಂದ್ರೆ ಎಂಟೈರ್ ಟೀಮ್ನೆಲ್ಲ ನಮ್ಮ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಇರಬೇಕು ಅಂತ ಹೇಳಿದೀವಿ. We will tackle the situation.
Sir, ಹೂಳೆತ್ತೋದು ಇದೆಲ್ಲ ಆಗಿಲ್ಲ ಅನ್ನೋಂಥದ್ದು ಸರ್. ಹೂಳೆತ್ತದೇ ಇರೋದ್ರಿಂದ ನೀರೆಲ್ಲ ಮನೆಗಳಿಗೆ ತುಂಬ್ತಾ ಇದೆ, ಮನೆಗಳಿಗೆ ತುಂಬಿದೆ.
ಯಾರು ಯಾರು ಹೇಳಿದ್ದು ಯಾರು ಹೇಳಿದ್ರಿ? ಹೂಳೆತ್ತದಲ್ಲ, ಮಳೆ ಎಲ್ಲ ಅವರು ಇಂಟರ್ನಲ್ ಇಶ್ಯೂಸ್ ಇರ್ತದೆ ಅಷ್ಟೇ. ಮಳೆ ಅವರು ಸರಿಯಾಗಿ ಕಟ್ಕೋಬೇಕು ಮನೆಗಳನ್ನ. ಓಕೆ, ನಮ್ಮ ಹವಾಮಾನ ಇಲಾಖೆಯವರು ಮಾಹಿತಿ ಕೊಟ್ಟಿದ್ರು. ಈಗ ರಾತ್ರಿ ನಮ್ಮ ಆ, ಇದಕ್ಕೆ ವಾರ್ ರೂಮ್ ಹೋಗ್ತಾ ಇದ್ದೀನಿ. ರಾತ್ರಿ ಇನ್ನೊಂದು ಗಂಟೆ ಆಗ್ಲಿ. ಆ, ಇದಾದ್ಮೇಲೆ ನಾನು ಬಿ there. So ಎಲ್ಲ ಈಗಾಗಲೇ ನಮ್ಮವರು ಅಲರ್ಟ್ ಆಗಿದ್ದಾರೆ. ಎಲ್ಲೆಲ್ಲಿ ಏನೇನಾಗಿದೆ ಅಂತ ಸ್ವಲ್ಪ ಎಲ್ಲ ಮಾಹಿತಿ ಅಂದ್ರೆ ಎಂಟೈರ್ ಟೀಮ್ನೆಲ್ಲ ನಮ್ಮ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಇರಬೇಕು ಅಂತ ಹೇಳಿದೀವಿ. We will tackle the situation.
Sir, ಹೂಳೆತ್ತೋದು ಇದೆಲ್ಲ ಆಗಿಲ್ಲ ಅನ್ನೋಂಥದ್ದು ಸರ್. ಹೂಳೆತ್ತದೇ ಇರೋದ್ರಿಂದ ನೀರೆಲ್ಲ ಮನೆಗಳಿಗೆ ತುಂಬ್ತಾ ಇದೆ, ಮನೆಗಳಿಗೆ ತುಂಬಿದೆ.
ಯಾರು ಯಾರು ಹೇಳಿದ್ದು ಯಾರು ಹೇಳಿದ್ರಿ? ಹೂಳೆತ್ತದಲ್ಲ, ಮಳೆ ಎಲ್ಲ ಅವರು ಇಂಟರ್ನಲ್ ಇಶ್ಯೂಸ್ ಇರ್ತದೆ ಅಷ್ಟೇ. ಮಳೆ ಅವರು ಸರಿಯಾಗಿ ಕಟ್ಕೋಬೇಕು ಮನೆಗಳನ್ನ. ಓಕೆ, ನಮ್ಮ ಹವಾಮಾನ ಇಲಾಖೆಯವರು ಮಾಹಿತಿ ಕೊಟ್ಟಿದ್ರು. ಈಗ ರಾತ್ರಿ ನಮ್ಮ ಆ, ಇದಕ್ಕೆ ವಾರ್ ರೂಮ್ ಹೋಗ್ತಾ ಇದ್ದೀನಿ. ರಾತ್ರಿ ಇನ್ನೊಂದು ಗಂಟೆ ಆಗ್ಲಿ. ಆ, ಇದಾದ್ಮೇಲೆ ನಾನು ಬಿ there. So ಎಲ್ಲ ಈಗಾಗಲೇ ನಮ್ಮವರು ಅಲರ್ಟ್ ಆಗಿದ್ದಾರೆ. ಎಲ್ಲೆಲ್ಲಿ ಏನೇನಾಗಿದೆ ಅಂತ ಸ್ವಲ್ಪ ಎಲ್ಲ ಮಾಹಿತಿ ಅಂದ್ರೆ ಎಂಟೈರ್ ಟೀಮ್ನೆಲ್ಲ ನಮ್ಮ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಇರಬೇಕು ಅಂತ ಹೇಳಿದೀವಿ. We will tackle the situation.
Sir, ಹೂಳೆತ್ತೋದು ಇದೆಲ್ಲ ಆಗಿಲ್ಲ ಅನ್ನೋಂಥದ್ದು ಸರ್. ಹೂಳೆತ್ತದೇ ಇರೋದ್ರಿಂದ ನೀರೆಲ್ಲ ಮನೆಗಳಿಗೆ ತುಂಬ್ತಾ ಇದೆ, ಮನೆಗಳಿಗೆ ತುಂಬಿದೆ.
ಯಾರು ಯಾರು ಹೇಳಿದ್ದು ಯಾರು ಹೇಳಿದ್ರಿ? ಹೂಳೆತ್ತದಲ್ಲ, ಮಳೆ ಎಲ್ಲ ಅವರು ಇಂಟರ್ನಲ್ ಇಶ್ಯೂಸ್ ಇರ್ತದೆ ಅಷ್ಟೇ. ಮಳೆ ಅವರು ಸರಿಯಾಗಿ ಕಟ್ಕೋಬೇಕು ಮನೆಗಳನ್ನ. ಓಕೆ, ನಮ್ಮ ಹವಾಮಾನ ಇಲಾಖೆಯವರು ಮಾಹಿತಿ ಕೊಟ್ಟಿದ್ರು. ಈಗ ರಾತ್ರಿ ನಮ್ಮ ಆ, ಇದಕ್ಕೆ ವಾರ್ ರೂಮ್ ಹೋಗ್ತಾ ಇದ್ದೀನಿ. ರಾತ್ರಿ ಇನ್ನೊಂದು ಗಂಟೆ ಆಗ್ಲಿ. ಆ, ಇದಾದ್ಮೇಲೆ ನಾನು ಬಿ there. So ಎಲ್ಲ ಈಗಾಗಲೇ ನಮ್ಮವರು ಅಲರ್ಟ್ ಆಗಿದ್ದಾರೆ. ಎಲ್ಲೆಲ್ಲಿ ಏನೇನಾಗಿದೆ ಅಂತ ಸ್ವಲ್ಪ ಎಲ್ಲ ಮಾಹಿತಿ ಅಂದ್ರೆ ಎಂಟೈರ್ ಟೀಮ್ನೆಲ್ಲ ನಮ್ಮ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಇರಬೇಕು ಅಂತ ಹೇಳಿದೀವಿ. We will tackle the situation.
Sir, ಹೂಳೆತ್ತೋದು ಇದೆಲ್ಲ ಆಗಿಲ್ಲ ಅನ್ನೋಂಥದ್ದು ಸರ್. ಹೂಳೆತ್ತದೇ ಇರೋದ್ರಿಂದ ನೀರೆಲ್ಲ ಮನೆಗಳಿಗೆ ತುಂಬ್ತಾ ಇದೆ, ಮನೆಗಳಿಗೆ ತುಂಬಿದೆ.
ಯಾರು ಯಾರು ಹೇಳಿದ್ದು ಯಾರು ಹೇಳಿದ್ರಿ? ಹೂಳೆತ್ತದಲ್ಲ, ಮಳೆ ಎಲ್ಲ ಅವರು ಇಂಟರ್ನಲ್ ಇಶ್ಯೂಸ್ ಇರ್ತದೆ ಅಷ್ಟೇ. ಮಳೆ ಅವರು ಸರಿಯಾಗಿ ಕಟ್ಕೋಬೇಕು ಮನೆಗಳನ್ನ.
ಓಕೆ, ನಮ್ಮ ಹವಾಮಾನ ಇಲಾಖೆಯವರು ಮಾಹಿತಿ ಕೊಟ್ಟಿದ್ರು. ಈಗ ರಾತ್ರಿ ನಮ್ಮ ಆ, ಇದಕ್ಕೆ ವಾರ್ ರೂಮ್ ಹೋಗ್ತಾ ಇದ್ದೀನಿ. ರಾತ್ರಿ ಇನ್ನೊಂದು ಗಂಟೆ ಆಗ್ಲಿ. ಆ, ಇದಾದ್ಮೇಲೆ ನಾನು ಬಿ there. So ಎಲ್ಲ ಈಗಾಗಲೇ ನಮ್ಮವರು ಅಲರ್ಟ್ ಆಗಿದ್ದಾರೆ. ಎಲ್ಲೆಲ್ಲಿ ಏನೇನಾಗಿದೆ ಅಂತ ಸ್ವಲ್ಪ ಎಲ್ಲ ಮಾಹಿತಿ ಅಂದ್ರೆ ಎಂಟೈರ್ ಟೀಮ್ನೆಲ್ಲ ನಮ್ಮ ಹೆಡ್ ಕ್ವಾರ್ಟರ್ಸ್ ಅಲ್ಲಿ ಇರಬೇಕು ಅಂತ ಹೇಳಿದೀವಿ. We will tackle the situation.
Sir, ಹೂಳೆತ್ತೋದು ಇದೆಲ್ಲ ಆಗಿಲ್ಲ ಅನ್ನೋಂಥದ್ದು ಸರ್. ಹೂಳೆತ್ತದೇ ಇರೋದ್ರಿಂದ ನೀರೆಲ್ಲ ಮನೆಗಳಿಗೆ ತುಂಬ್ತಾ ಇದೆ, ಮನೆಗಳಿಗೆ ತುಂಬಿದೆ.
ಯಾರು ಯಾರು ಹೇಳಿದ್ದು ಯಾರು ಹೇಳಿದ್ರಿ? ಹೂಳು ಎತ್ತದಲ್ಲ, ಮಳೆ ಎಲ್ಲ ಅವರು ಇಂಟರ್ನಲ್ ಇಶ್ಯೂಸ್ ಇರ್ತದೆ ಅಷ್ಟೇ. ಮಳೆ ಅವರು ಸರಿಯಾಗಿ ಕಟ್ಕೋಬೇಕು ಮನೆಗಳನ್ನ. ಓಕೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.